Hello friends, Vibha's Hobby ಚಾನೆಲ್ಗೆ ನಿಮಗೆ ಸ್ವಾಗತ. ಇವತ್ತು ನಾನು ರುಚಿಯಾದ ಸಾಂಪ್ರದಾಯಿಕ ರವಾ ಬೇಸನ್ ಲಾಡು ಮಾಡೋದನ್ನು ತೋರಿಸ್ತಿದ್ದೀನಿ. ಈ ವಿಡಿಯೋದ ಕೊನೆಯಲ್ಲಿ ನಾನು ಪದಾರ್ಥಗಳ ಪಟ್ಟಿಯನ್ನು ಹಂಚಿಕೊಂಡಿದ್ದೇನೆ, ಇದನ್ನು ಗಮನಿಸಲು ಮರೆಯಬೇಡಿ. ಬನ್ನಿ ಮಾಡೋಣ. ಒಂದು ದಪ್ಪ ಕಡಾಯಿಯಲ್ಲಿ 1/4 ಕಪ್ ತುಪ್ಪ ಹಾಕಿ ಕರಗಿಸಿ. ತುಪ್ಪ ಕರಗುತ್ತಿದ್ದಂತೆ ಅದಕ್ಕೆ 1/4 ಕಪ್ ಗೋಡಂಬಿ ಮತ್ತು 1/4 ಕಪ್ ಒಣದ್ರಾಕ್ಷಿ ಹಾಕಿ ಫ್ರೈ ಮಾಡಿ. ಹುರಿದ ಗೋಡಂಬಿ ಮತ್ತು ಒಣದ್ರಾಕ್ಷಿಗಳನ್ನು ಒಂದು ಸಣ್ಣ ಬಟ್ಟಲಿನಲ್ಲಿ ಇರಿಸಿ. ಉಳಿದ ತುಪ್ಪದಲ್ಲಿ 2 ಕಪ್ ಸಣ್ಣ ರವೆ ಸೇರಿಸಿ. ಇದನ್ನು ಉಂಡೆ ರವಾ, ಬಾಂಬೆ ರವಾ ಎಂದು ಕರೆಯುತ್ತಾರೆ. ರವೆಯನ್ನು ಸಣ್ಣ ಉರಿಯಲ್ಲಿ 10 ನಿಮಿಷಗಳವರೆಗೆ ಹುರಿಯಿರಿ. ನೋಡಿ, ರವೆ ಈಗ ಹೊಂಬಣ್ಣಕ್ಕೆ ತಿರುಗಿ ಮರಳಿನಂತೆ ಕಾಣ್ತಾ ಇದೆ ಮತ್ತು ಒಳ್ಳೆಯ ಪರಿಮಳ ಕೂಡ ಬರ್ತಾ ಇದೆ. ಹುರಿದ ರವೆಯನ್ನ ಪಕ್ಕಕ್ಕೆ ಇರಿಸೋಣ. ಈಗ ಕಡಾಯಿಯಲ್ಲಿ 3/4 ಕಪ್ ತುಪ್ಪವನ್ನು ಕರಗಿಸಿ. ಇದಕ್ಕೆ 2 ಕಪ್ kadale hittu ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ. ಸಣ್ಣ ಉರಿಯಲ್ಲಿ ಅದನ್ನು ಹುರಿಯಲು ಪ್ರಾರಂಭಿಸಿ. ಇದನ್ನು 15 ನಿಮಿಷಗಳವರೆಗೆ ಹುರಿಯಬೇಕು. ಆರಂಭದಲ್ಲಿ ಮಿಶ್ರಣವು ಡ್ರೈ ಮತ್ತು ಗಂಟುಗಂಟಾಗಿದ್ದು ಅದು ಕ್ರಮೇಣ ಸಡಿಲ ಮತ್ತು ನಯವಾಗುತ್ತಾ ಬರುತ್ತದೆ. ನೋಡಿ, ಈಗ besan ಸಡಿಲವಾಗಿದೆ ಮತ್ತು ಗೋಲ್ಡನ್ ಬ್ರೌನ್ ಬಣ್ಣಕ್ಕೆ ತಿರುಗಿದೆ. ಗಮ್ ಅಂತ ಪರಿಮಳ ಕೂಡ ಬರ್ತಾ ಇದೆ. ಈಗ ಸ್ಟವ್ ಆಫ್ ಮಾಡಿ. ಹುರಿದಿಟ್ಟ ರವೆಯನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಸಕ್ಕರೆ ಪಾಕವನ್ನು ಮಾಡಲು ಒಂದು ಪಾತ್ರೆಯಲ್ಲಿ 2.5 ಕಪ್ ಸಕ್ಕರೆ ಹಾಕಿ. ಅದಕ್ಕೆ 1.5 ಕಪ್ ನೀರು ಸೇರಿಸಿ. ಅದನ್ನು ಕಲಕುತ್ತಾ ಮಧ್ಯಮ ಉರಿಯಲ್ಲಿ ಕುದಿಸಲು ಪ್ರಾರಂಭಿಸಿ. ಒಂದು ಎಳೆ ಪಾಕ ಬರುವವರೆಗೆ ಇದನ್ನು ಕುದಿಸಬೇಕು.
ನೋಡಿ, ಬೆರಳುಗಳ ಮಧ್ಯ ಪಾಕಕ್ಕೆ ಒಂದು ಎಳೆ ಬರ್ತಾ ಇದೆ. ಇಷ್ಟು ಸಾಕು. ಹುರಿದ ಮಿಶ್ರಣಕ್ಕೆ ಈ ಸಕ್ಕರೆ ಪಾಕವನ್ನು ಎಚ್ಚರಿಕೆಯಿಂದ ಸೇರಿಸಿ. ಮಿಶ್ರಣವನ್ನು ಸತತವಾಗಿ ಕೈಯಾಡಿಸುತ್ತಾ ಮಂದ ಉರಿಯಲ್ಲಿ ಕುದಿಸಲು ಪ್ರಾರಂಭಿಸಿ. ಗಂಟುಗಳನ್ನು ಒಡೆಯುತ್ತಾ 2 ನಿಮಿಷ ಕುದಿಸಿ ಸ್ಟವ್ ಆಫ್ ಮಾಡಿ. ನೋಡಿ, ಮಿಶ್ರಣ ಎಷ್ಟು ಬೇಗ ಪಾಕವನ್ನು ಹೀರಿಕೊಂಡು ಗಟ್ಟಿಯಾಗ್ತಾ ಇದೆ. ಅದನ್ನು 15ರಿಂದ 20 ನಿಮಿಷಗಳವರೆಗೆ ತಣ್ಣಗಾಗಲು ಬಿಡಿ. ಈಗ ಲಾಡು ಮಿಶ್ರಣವು ಸಕ್ಕರೆ ಪಾಕವನ್ನು ಸಂಪೂರ್ಣವಾಗಿ ಹೀರಿಕೊಂಡು ದಟ್ಟವಾಗಿದೆ. ಲಾಡು ಮಿಶ್ರಣವು ಬೆಚ್ಚಗಿರುವಾಗಲೇ ನಯಗೊಳಿಸಿ. ಅದಕ್ಕೆ ಹುರಿದ ಗೋಡಂಬಿ ಮತ್ತು ಒಣದ್ರಾಕ್ಷಿ ಸೇರಿಸಿ ಮತ್ತು 1 ಚಮಚ ಏಲಕ್ಕಿ ಪುಡಿ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ. ಸ್ವಲ್ಪ ಲಾಡು ಮಿಶ್ರಣವನ್ನು ಮುಷ್ಟಿಯಲ್ಲಿ ತೆಗೆದುಕೊಂಡು ಉಂಡೆ ತಯಾರಿಸಿ. ಲಾಡುಗಳನ್ನು ಗಾಳಿಯಾಡದ ಡಬ್ಬದಲ್ಲಿ ತುಂಬಿಸಿ ಒಂದು ವಾರದವರೆಗೆ ಇಡಬಹುದು. ರುಚಿಕರವಾದ ರವೆ ಬೇಸನ್ ಲಾಡು ತಯಾರಿಸಲು ಬೇಕಾದ ಪದಾರ್ಥಗಳ ಪಟ್ಟಿಯನ್ನು ದಯವಿಟ್ಟು ಗಮನಿಸಿ. ನಿಮಗೆ ಈ recipe ಇಷ್ಟವಾಯಿತು ಅಂದ್ಕೊಳ್ತೀನಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್, ಲೈಕ್ ಹಾಗೂ ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.